ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, N four S K Karunadu YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ದಯವಿಟ್ಟು ನಮ್ಮ ಚಾನೆಲ್ ಹೊಸದಾಗಿ ವೀಕ್ಷಿಸುತ್ತಿದ್ದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಮಂಡಲ ಹಾವು ಅಂದರೆ ರಸೆಲ್ಸ್ ವೈಪರ್. ಭಾರತದ ನಾಲ್ಕು ಅತ್ಯಂತ ವಿಷಯುಕ್ತ ಹಾವುಗಳ ಪೈಕಿ ಇದು ಕೂಡ ಒಂದು. ಸಾಧಾರಣವಾಗಿ ಈ ಹಾವು ಒಂದು ಪಾಯಿಂಟ್ ಐದು ಮೀಟರ್ ಉದ್ದಕ್ಕೆ ಬೆಳೆಯುತ್ತದೆ. ದೇಹ ಸ್ಥೂಲವಾದದ್ದು. ತಲೆ ಮುಮ್ಮೂಲೆಯಾಕಾರದ್ದು. ಮೂತಿ ಚೂಪಗಿದ್ದು ಕಣ್ಣುಗಳ ಸುತ್ತ ಬಿಳಿ ಅಂಚಿನ ಪಟ್ಟೆಗಳಿವೆ. ಈ ಹಾವು ಮೈಬಣ್ಣ ಕಂದು ಅಥವಾ ಹಳದಿಯಾಗಿರುತ್ತದೆ. ಹೊಟ್ಟೆಯ ಭಾಗ ಬಿಳಿ ಬಣ್ಣದಿಂದ ಕೂಡಿರುತ್ತದೆ. ಸಾಮಾನ್ಯವಾಗಿ ಆಗ್ನೇಯ ಮತ್ತು ಈಶಾನ್ಯ ಭಾಗದ ಮಂಡಲ ಹಾವುಗಳಿಗೆ ಹೊಟ್ಟೆಯ ಮೇಲೆ ಚುಕ್ಕೆಗಳಿವೆ. ತಲೆಯಿಂದ ಬಾಲದವರೆಗೆ ಬೆನ್ನು ಹಾಗೂ ಪಾರ್ಶ್ವಗಳ ಮೇಲೆ ಮೂರು ಸಾಲುಗಳಲ್ಲಿ ವೃತ್ತಾಕಾರದ ಗುರುತುಗಳಿವೆ. ಇದರ ವಾಸಸ್ಥಾನ ದಕ್ಷಿಣ ಏಷ್ಯಾ. ಇದು ಭಾರತಾದ್ಯಂತ ಮೂರು ಸಾವಿರ ಮೀಟರ್ ಎತ್ತರ ಒಳಗೆ ಇರುವ ಎಲ್ಲ ಪ್ರದೇಶಗಳಲ್ಲೂ ವಾಸಿಸುತ್ತವೆ. ಸಾಮಾನ್ಯವಾಗಿ ಹಗಲಿನಲ್ಲಿ ಉಷ್ಣತೆ ಹೆಚ್ಚಾಗಿರುವ ವೇಳೆಯಲ್ಲಿ ಕಲ್ಲುಪೊಟರೆ, ತರಗೆಲೆಗಳ ಅಡಿ, ಮುಳ್ಳುಪೊದರು, ಕಾತ್ತಾಳೆ ಮೆಳೆ ಮುಂತಾದ ತಾಣಗಳಲ್ಲಿ ಅಡಗಿರುತ್ತದೆ. ಕಾತ್ತಾಳೆ ಪೊದೆಗಳು, ಬಿದಿರು ಮೆಳೆಗಳು ಇದರ ಯೋಗ್ಯವಾದ ವಾಸಸ್ಥಾನವಾಗಿದೆ. ನೋಡಿದಾಗ ಇದು ಮೃದು ಜೀವಿ ಅನ್ನಿಸಿದರೂ ರೇಗಿದಾಗ ಇಲ್ಲವೇ ಉದ್ರೇಕಗೊಂಡಾಗ ಚಂಗನೆ ನೆಗೆಯುತ್ತದೆ. ಆಗ ತಲೆ ಎತ್ತಿ ನಾಲಗೆ ಹೊರಚಾಚಿ ಅಲುಗಿಸಿ ಒಂದೇ ಸಮನೆ ಜೋರಾಗಿ ಬೂಸುಗುಡುತ್ತ ಕಚ್ಚಲು ನುಗ್ಗುತ್ತದೆ. ಸ್ವಭಾವತಃ ಇದು ಅಳ್ಳೆದೆಯದು. ಅಪಾಯ ಒದಗಿದೆ ಎನಿಸಿದಾಗ ಅವಿತುಕೊಳ್ಳುವುದೇ ಸಹಜ ಪ್ರವೃತ್ತಿ. ಮನುಷ್ಯನಿಂದ ಆದಷ್ಟು ದೂರದಲ್ಲೇ ಇರುತ್ತದೆ. ಆದರೆ ಅತ್ಯಂತ ವಿಷಪೂರಿತವಾದ್ದರಿಂದ ಇದನ್ನು ಲಘುವಾಗಿ ಕಾಣಲಾಗದು. ಈ ಹಾವಿನಲ್ಲಿ ಸುಮಾರು ಒಂದು ಹಂಡ್ರೆಡ್ ಮೂವತ್ತರಿಂದ ಇನ್ನೂರ ಐವತ್ತು ಮಿಲಿ ಗ್ರಾಂನಷ್ಟು ವಿಷ ಉತ್ಪತ್ತಿಯಾಗುತ್ತದೆ. ಇದರ ವಿಷದ ಹಲ್ಲುಗಳು ಸೂಜಿಯಂತೆ ತುಂಬ ಉದ್ದ ಹಾಗೂ ತೀಕ್ಷ್ಣವಾಗಿರುತ್ತವೆ. ಚುಚ್ಚುಮದ್ದಿನ ಸೂಜಿಯಂತೆ ಒಳಗೆ ಕೊಳವೆಯಿಂದ ಕೂಡಿರುತ್ತೆ. ಬಾಯಿಯ ಹಿಂಭಾಗದಲ್ಲಿ ಎರಡೂ ಪಾರ್ಶ್ವಗಳಲ್ಲಿರುವ ವಿಷಗ್ರಂಥಿಗಳಲ್ಲಿ ಉತ್ಪತ್ತಿಯಾಗುವ ವಿಷ ಈ ಕೊಳವೆಗಳ ಮೂಲಕ ಹರಿದು ಬರುತ್ತದೆ. ಕೆಲವೊಮ್ಮೆ ಹಾವು ಬಾಯಿ ತೆರೆದಕ್ಷಣ ವಿಷ ಚಿಮ್ಮುವುದೂ ಉಂಟು. ಇದರ ವಿಷಕ್ಕೆ ರಕ್ತಹೆಪ್ಪುಗಟ್ಟುವ ಕ್ರಿಯೆಯನ್ನು ಶಿಥಿಲಗೊಳಿಸುವ ಶಕ್ತಿ ಇದೆ. ಈ ವಿಷ ಮಾನವನ ಮೈಗೆ ಸೋಕಿದರೆ ವಿಷ ಸೋಕಿದ ಅಂಗಾಂಗ ನಿಧಾನವಾಗಿ ಕೊಳೆಯುವ ಕ್ರಿಯೆ ಶುರುವಾಗುತ್ತದೆ. ವಿಷ ಸೋಕ ಜಾಗ ವಿಪರೀತ ಊತ ಉಂಟಾಗಿ ಉರಿಯಲು ಶುರುವಾಗುತ್ತದೆ. ಮಂಡಲದ ಹಾವಿನ ಕಡಿತದಿಂದ ಸಾವು ಸಂಭವಿಸುವುದು ವಿಷದ ಪ್ರಮಾಣ ಪ್ರಕಾರ ಆದರೂ ವಿಷ ಮೈಗೆ ಏರಿದಾಕ್ಷಣ ಪ್ರತಿವಿಷವನ್ನು ಅದರ ತಕ್ಕಂತೆ ಕೊಡುವುದು ಉತ್ತಮ ಎನ್ನಲಾಗಿದೆ ಮತ್ತು ತುರ್ತು ವೈದ್ಯಕೀಯ ಚಿಕಿತ್ಸೆ ಅಗತ್ಯವಾಗಿರುತ್ತದೆ. ಮಂಡಲದ ಹಾವು ಮುಖ್ಯವಾಗಿ ಇಲಿ, ಹೆಗ್ಗಣ, ಓತಿ, ಹಲ್ಲಿ, ಏಡಿ, ಕೆಲವು ತೆರನ ಕೀಟಗಳು.
ಬೇರೆ ಹಾವುಗಳನ್ನು, ಹಕ್ಕಿಗಳನ್ನು, ಅವುಗಳ ಮರಿಗಳನ್ನು ತಿನ್ನುವುದಿದೆ. ಹಲವು ಸಲ ಸ್ವಜಾತಿ ಹಾವುಗಳನ್ನು ತಿನ್ನುತ್ತವೆ. ಇದರ ಸಂತಾನವೃದ್ಧಿ ಜುಲೈಯಿಂದ ಆಗಸ್ಟ್ ತಿಂಗಳ ಮಧ್ಯ ಇರುತ್ತದೆ. ಮಂಡಲದ ಹಾವು ತನ್ನ ದೇಹದಲ್ಲಿಯೇ ಮೊಟ್ಟೆಯಿಟ್ಟು ಕಾವು ಕೊಟ್ಟು ಮರಿಮಾಡಿ ಮರಿಗಳನ್ನು ಪ್ರಸವಿಸುತ್ತದೆ. ಕೆಲವು ಸರೀಸೃಪಗಳಲ್ಲಿ ಕಾಣಬಹುದಾದ ಒಂದು ವಿಶೇಷ ಬಗೆಯ ವಂಶಾಭಿವೃದ್ಧಿ ಇದು. ಇದನ್ನೇ ಜನರು ಮಂಡಲದ ಹಾವು ನೇರವಾಗಿ ಮರಿಹಾಕುತ್ತದೆ ಎಂದು ತಪ್ಪಾಗಿ ಗತಿಳಿದುಕೊಳ್ಳುತ್ತಾರೆ. ಒಂದು ಸಲಕ್ಕೆ ಇಪ್ಪತ್ತರಿಂದ ನಲವತ್ತು ಮರಿಗಳನ್ನು ಹಾಕುತ್ತದೆ. ಕೆಲವೊಮ್ಮೆ ಎಂಬತ್ತರಿಂದ ತೊಂಬತ್ತು ಮರಿಗಳು ಹಾಕುತ್ತವೆ. ಈ ಮರಿಗಳು ಹುಟ್ಟಿದಾಗ ಸುಮಾರು ಒಂದು ಹಂಡ್ರೆಡ್ ಮೂವತ್ತು ಮಿಲಿ ಮೀಟರ್ ಉದ್ದವಿರುತ್ತವೆ. ಇವು ಹೆಚ್ಚು ಹೊಳೆಯುತ್ತಿರುತ್ತವೆ ಮತ್ತು ಮರಿಗಳು ವಯಸ್ಕ ಹಾವುಗಳಷ್ಟೇ ತುಂಬಾ ಅಪಾಯಕಾರಿಯಾಗಿರುತ್ತವೆ. ಇದು ಮಂಡಲ ಹಾವು ಬಗ್ಗೆ ಮಾಹಿತಿ. ಧನ್ಯವಾದಗಳು ಸ್ನೇಹಿತರೆ.
ದಯವಿಟ್ಟು ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ವೀಕ್ಷಿಸುತ್ತಿದ್ದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೇನೇ ಒಂದು ಲೈಕ್ ಮಾಡಿ.